ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ನಲವತ್ತ್ಮೂರನೇ episode ನಲ್ಲಿ ಸಂಗೀತ ಮತ್ತು ರೋಗ ಈ ವಿಷಯವಾಗಿ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ವಿದ್ಯಾರ್ಥಿಗಳೇ, ಕೆಲವೊಂದು ಕ್ವಶನ್ಸ್ಗಳು ಬರ್ತಾವೆ ನಿಮಗೆ. ಮೊದಲನೇದೇನಪ್ಪ ಅಂದರೆ, ಸಂಗೀತದಿಂದ ರೋಗಗಳು ನಿವಾರಣೆ ಆಗ್ತೈತೋ ಅಥವಾ ಆಗೋದಿಲ್ಲವೋ ವಿವರಿಸಿ. ಎರಡನೇ ಕ್ವಶನ್ ಬರ್ತದ, ಸಂಗೀತಕ್ಕೆ ಮತ್ತು ರೋಗಕ್ಕೆ ಯಾವುದೇ ಸಂಬಂಧ ಇಲ್ಲ, ಇದನ್ನು ವಿವರಿಸಿರಿ. ಹಿಂಗೆ ನಾವು ವಿಚಾರ ಮಾಡಿದಾಗ ಮೊಟ್ಟ ಮೊದಲು ನಾವು ಸಂಗೀತದ ಬಗ್ಗೆ ಐಡೆಂಟಿಫಿಕೇಷನ್, ಸಂಗೀತದ ಬಗ್ಗೆ ವ್ಯಕ್ತಿತ್ವ ಮತ್ತು ಸಂಗೀತದ ಲಕ್ಷಣವನ್ನು ಮೊದಲು ತಿಳ್ಕೊಬೇಕಾಗ್ತದ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಸಂಗೀತವು ಒಂದು ಸುಂದರವಾದ, ಅದ್ಭುತವಾದ, ಆಹ್ಲಾದಕರವಾದ, ಸಚ್ಚಿತ್ತವಾದ, ರಮ್ಯವಾದ ಅಗೋಚರ ಜಗತ್ತು. ಸಂಗೀತದ ಕೆಲಸ ಏನಪ್ಪ ಅಂತಂದರೆ ಜನರ ಮನೋ ಉಲ್ಲಾಸವನ್ನು ಮಾಡುವುದು, ಜನರಿಗೆ ಆನಂದವನ್ನು ನೀಡುವುದು. ಜನರ ಮನೋರೋಗಕ್ಕೆ ಸಂಗೀತವು ಒಂದು ದಿವ್ಯ ಔಷಧಿ ಆಗಿದೆ. ಅಂದರೆ ಜನರ ಜೀವನದಲ್ಲಿ ಮಾನಸಿಕ ಒತ್ತಡ, ಅಶಾಂತಿ, ಚಿಂತೆ, ಸಿಟ್ಟು, ಅಸಮಾಧಾನ ಇವುಗಳನ್ನು ದೂರೀಕರಿಸಿ ಇವುಗಳನ್ನು ದೂರೀಕರಿಸಿ ಸಂಗೀತವು ಜನರಿಗೆ ಆನಂದವನ್ನು ನೀಡುತ್ತದೆ. ಇವತ್ತು ಗೀತೆ ಇರ್ಬೋದು, ಗಾಯನ ಇರ್ಬೋದು ಅಥವಾ ನೃತ್ಯ ಇರ್ಬೋದು. ಈ ಸಂಗೀತದಲ್ಲಿ ನಾವು ಏನು ನೋಡ್ತೇವಪ್ಪ ಅಂತಂದರೆ ವ್ಯಾಯಾಮ ನಾವು ನೋಡ್ತಾ ಇದ್ದೇವೆ, ಯೋಗಾನ ನೋಡ್ತಾ ಇದ್ದೇವೆ, ಮೆಡಿಟೇಷನ್, ಧ್ಯಾನ ಈ ಸಂಗೀತದಲ್ಲಿ ಒಳಗೊಂಡಿರುತ್ತದೆ. ಇನ್ನು ಸಂಗೀತ ಬಗ್ಗೆ ಹೇಳಬೇಕು ಅಂದರೆ, ಸಂಗೀತವು ಕಣ್ಣಿಗೆ ಕಾಣೋದಿಲ್ಲ, ಕೈಗೆ ಸಿಗೋದಿಲ್ಲ, ಆಕಾರವಿಲ್ಲ, ಬಣ್ಣವಿಲ್ಲ, ವಾಸನೆ ಇಲ್ಲ, ಮುಟ್ಟಲಿಕ್ಕೆ ಆಗೋದಿಲ್ಲ. ಇಂಥ ಅಗೋಚರ ಸಂಗೀತದ ರುಚಿಯನ್ನು, ಸಂಗೀತದ ಆನಂದವನ್ನು, ಸಂಗೀತದ ಮನೋರಂಜನೆಯನ್ನು, ಸಂಗೀತದ ಪಂಚಾಮೃತವನ್ನು ಸಂಗೀತಗಾರ ಇರ್ಬೋದು ಅಥವಾ ಶ್ರೋತೃಗಳಿರ್ಬೋದು ಅಥವಾ ಜನರು, ಸಾಮಾನ್ಯ ಜನರು ಸಂಗೀತದ ಪಂಚಾಮೃತವನ್ನು ಶ್ರವಣದ ಮೂಲಕ ಸವಿಯುತ್ತಾರೆ, ಸ್ವಾದಿಸುತ್ತಾರೆ, ಊಟ ಮಾಡುತ್ತಾರೆ, ರಸದೌತಣವನ್ನು ಮಾಡುತ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಸಂಗೀತವು ವಿಕೃತ ಮನಸ್ಸಿನ ಸಮಾಜವನ್ನು ಸುಕೃತಿಗೆ ಪರಿವರ್ತನೆ ಮಾಡಬಲ್ಲ ಮಹಾಶಕ್ತಿಯನ್ನು ಹೊಂದಿದೆ. ಸಂಗೀತದಲ್ಲಿ ರಾಷ್ಟ್ರೀಯ ಏಕತೆ, ಅಖಂಡತೆ, ಸೌಹಾರ್ದತೆ, ಸದ್ಭಾವನೆ, ಭಕ್ತಿ, ಧರ್ಮ, ದಯೆ, ಪ್ರೇಮ, ಗಂಗಾಲಹರಿ, ಸೋದರತ್ವ ಗುಣಗಳಿಗೆ ಸಂಗೀತವು ಜನ್ಮ ನೀಡುತ್ತದೆ. ಅಹಂಕಾರ, ಸೊಕ್ಕು, ಗರ್ವ ಇಂಥ ಗುಣಗಳನ್ನು ದೂರೀಕರಿಸುತ್ತದೆ ಸಂಗೀತ. ಇದೆಲ್ಲ ಏನಪ್ಪ ಅಂತಂದರೆ ಸಂಗೀತದ ಗುಣಗಳು, ಸಂಗೀತದ ಲಕ್ಷಣಗಳನ್ನು ನಾನು ನಿಮ್ಗೆ ಹೇಳಿದ್ದೇನೆ. ಇನ್ನು ಸಂಗೀತ ಮತ್ತು ರೋಗ ಬಗ್ಗೆ ಹೇಳಬೇಕು ಅಂತಂದರೆ, ಕೆಲವು ಮಂದಿ ಕಲಾವಿದರು ಏನು ಹೇಳ್ತಾರಪ್ಪ ಅಂತಂದರೆ, ರಾಗ್ ದರ್ಬಾರಿ ಕನ್ನಡ ಹಾಡಿದರೆ ಅಸ್ತಮಾ ರೋಗ ನಿವಾರಣೆ ಆಗ್ತದೆ ಅಂತ ಹೇಳ್ತಾರೆ. ಅದೇ ಪ್ರಕಾರ ವಸಂತ ಹಾಡಿದರೆ ತಲೆನೋವು ಹೋಗ್ತದೆ ಅಂತೆ.
ಮಾಲ್ಕೌನ್ಸ್ ಹಾಡಿದ್ರೆ ಶ್ವಾಸಕೋಶದ ತೊಂದರೆ ನಿವಾರಣೆ ಆಗ್ತದೆ ಅಂತ ಹೇಳ್ತಾರೆ. ಮಧುವಂತಿ ಟೈಫಾಯ್ಡ್ ಆ ರೋಗವನ್ನು ನಿವಾರಣೆ ಮಾಡ್ತದೆ ಅಂತ ಹೇಳ್ತಾರೆ. ಆದರೆ ಈ ರಾಗಗಳನ್ನು ಹಾಡಿದ್ರೆ ಆ ರೋಗಗಳು ಹೋಗ್ತವೆ ಅಂತ ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಪೀಲು ಹಾಡೋದ್ರಿಂದ ಶುಗರ್ ಆ ರೋಗ ಹೋಗ್ತದೆ. ಜಯಜವಂತಿ ಹಾಡೋದ್ರಿಂದ ಕ್ಯಾನ್ಸರ್ ಹೋಗ್ತದೆ. ಖಮಾಸ್ ಹಾಡೋದ್ರಿಂದ ಆ್ಯಸಿಡಿಟಿ ಹೋಗ್ತದೆ. ಭೈರವಿ ಹಾಡೋದ್ರಿಂದ ಹೃದಯದ ರೋಗಗಳು ನಿವಾರಣೆ ಆಗ್ತದೆ ಅಂತೇಳಿ ಕೆಲವು ಸಂಗೀತಗಾರರು ಇದನ್ನು ಹೇಳ್ತಾರೆ. ಹಿಂಗೆ ನಾವು ಲಿಸ್ಟ್ ನೋಡಿದ್ರೆ ಭಾಳವ ರಾಗಗಳಿಂದ ರೋಗಗಳು ಹೋಗ್ತಾವಂತ ಭಾಳವ. ಬಟ್ ನನ್ನ ದೃಷ್ಟಿಯೊಳಗೆ ಇದೆಲ್ಲವೂ ಬಕ್ವಾಸ್, ಏನೂ ಅರ್ಥ ಇಲ್ಲ. ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಸಂಗೀತ ದಿಗ್ಗಜರಾದಂಥ ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರು ಉದರ ಬೇನೆ ರೋಗದಿಂದ ಅವರು ಲಿಂಗೈಕ್ಯರಾದರು. ಡಾಕ್ಟರ್ ಪುಟ್ಟರಾಜ್ ಕವಿ ಗವಾಯಿಗಳವರು ಏನು ನ್ಯೂಮೋನಿಯಾ ರೋಗದಿಂದ ಅವರು ಲಿಂಗೈಕ್ಯರಾದರು. ಆಮೇಲೆ ರವಿಶಂಕರ್, ಪಂಡಿತ್ ರವಿಶಂಕರ್ ಮಹಾ ಸಂಗೀತ ದಿಗ್ಗಜ ಸಿತಾರದಲ್ಲಿ, ಆತ ಶ್ವಾಸಕೋಶ ತೊಂದರೆಯಿಂದ, ಉಸಿರಾಟದ ತೊಂದರೆಯಿಂದ ಆತ ತೀರಿಕೊಂಡ. ಅರ್ಜುನ್ ಸರ್ ನಾಕೋಡ್ ಒಬ್ಬ ಒಳ್ಳೆಯ ಸಂಗೀತಗಾರ, ಆತ ಕ್ಯಾನ್ಸರ್ನಿಂದ ತೀರಿಕೊಂಡ. ಅದೇ ಪ್ರಕಾರ ಕುಮಾರ್ ಗಂಧರ್ವ ಅವರಿಗೆ ಒಂದು ಲಂಗ್ಸ, ಒಂದು ಪುಪ್ಪಸ ಫೇಲ್ ಆಗಿತ್ತು. ಹಂಗಾರೆ ಇವರೆಲ್ಲ ದೊಡ್ಡ ಕಲಾವಿದರು, ಇವರು ಸಂಗೀತ ದಿಗ್ಗಜರು. ಯಾವ ರೋಗ ಐತಲ್ಲ ಆ ರೋಗದ ರಾಗವನ್ನು ಹಾಡೋದಾಗಲಿ ಬಾರಿಸೋದಾಗಲಿ ಮಾಡಿ ತಮ್ಮ ತಮ್ಮ ರೋಗಗಳನ್ನು ನಿವಾರಣೆ ಮಾಡ್ಕೋಬೋದಾಗಿತ್ತು. ಬಟ್ ಅದು ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆಮೇಲೆ ಎಷ್ಟೋ ಜನ ಡ್ಯಾಶ್ ಮೇಲೆ ಹಾಡುವ ಹೊತ್ನಾಗ ಹಾಡ್ತಾ ಹಾಡ್ತಾ ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿದೆ. ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಅಲ್ಲೇ ಎಷ್ಟೋ ಜನ ಕಲಾವಿದರು ತೀರ್ಕೊಂಡಿದ್ದಾರೆ. ಇನ್ನು ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂದರೆ, ಇಡೀ ಜಗತ್ತನ್ನೇ ಕರೋನಾ ರೋಗ ಆವರಿಸಿತ್ತು. ಲಕ್ಷಾಂಗಟ್ಟಲೆ ಜನ ಸತ್ತು ಹೋದರು. ಇಡೀ ಪ್ರಪಂಚದಾಗ ಬೇಕಾದಷ್ಟು ಹೌದು ಅನ್ನುವಂಥ ಸಂಗೀತಗಾರಿದ್ದಾರೆ. ಅವರು ಯಾವುದಾದ್ರೂ ಒಂದು ಕರೋನಾ ಹೋಗುವಂಥ ರಾಗವನ್ನು ಹಾಡಿ ಕರೋನಾವನ್ನು ತೆಗಿಬೋದಾಗಿತ್ತು. ಅದು ಸಾಧ್ಯವಿಲ್ಲ, ಅದು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದೇನೆ. ಅಂದರೆ ಸಂಗೀತದಿಂದ ರೋಗಗಳು ಹೋಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಪಾರ್ಶ್ವವಾಯು ಇರ್ಬೋದು, ಹಾರ್ಟ್ ಅಟ್ಯಾಕ್ ಇರ್ಬೋದು, ಅಸ್ತಮಾ ಇರ್ಬೋದು, ಬ್ರೈನ್ ಹ್ಯಾಮ್ರೇಜ್ ಇರ್ಬೋದು, ಶ್ವಾಸಕೋಶ ತೊಂದರೆ ಇರ್ಬೋದು, ಟೈಫಾಯ್ಡ್ ಇರ್ಬೋದು, ಅಥವಾ ಥೈರಾಯ್ಡ್ ಇರ್ಬೋದು, ಅಥವಾ ಕ್ಯಾನ್ಸರ್ ಇರ್ಬೋದು. ಇಂಥ ದೊಡ್ಡ ದೊಡ್ಡ ರೋಗಗಳು ಏನದಾವಲ್ಲ ಇವು ಸಂಗೀತದಿಂದ ಹೋಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಸಂಗೀತದ ಕೆಲಸ ಏನಪ್ಪ ಅಂತಂದರೆ ಅದು ಜನರ ಮನಸ್ಸಿಗೆ ಆನಂದವನ್ನು ನೀಡ್ತದೆ, ನೆಮ್ಮದಿ ನೀಡ್ತದೆ, ಸುಖ ನೀಡ್ತದೆ ಮತ್ತು ಬ್ರಹ್ಮಾಂಡ ಬ್ರಹ್ಮಾನಂದವ ಬ್ರಹ್ಮಾನಂದ ನೀಡ್ತದೆ ಹೊರತು ಇಂಥ ಶ್ರೀಮಂತ ರೋಗಗಳನ್ನು ಸಂಗೀತವು ನಿವಾರಣೆ ಮಾಡೋದಿಲ್ಲ ಎಂಬ ಮಾತನ್ನು ಹೇಳಿ ನಾನು ಮುಂದಿನ ಎಪಿಸೋಡ್ಗೆ ಹೋಗ್ತೇನೆ. ಅಲ್ಲಿವರೆಗೆ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.